Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮದುವೆಯ ಹೊಸ ಗಂಡು ಹೆಣ್ಣು ಅಂತ ಅಂದರೆ ಹೊಸ ಜೋಡಿಗಳಿಗೆ ಮನೇಲಿ ಊಟಕ್ಕೆ ಕರೆಯೋದು ಸಂಪ್ರದಾಯ ಅಲ್ವಾ? ಹಾಗೆ ಫಸ್ಟ್ ನಾವು ಮದುವೆ ಆದಮೇಲೆ ಊಟಕ್ಕೆ ಬಂದಿದ್ದೀವಿ. ಅದು ಬೇರೆ ಯಾರ್ದು ಮನೆ ಅಲ್ಲ, ನನ್ನ ಮಾವನ ತಂಗಿಯ ಮನೆ. ಸೊ ಇವ್ರ ಹೆಸರು ಶಶಿಕಲಾ ಅತ್ತೆ ಅಂತ, ಆ್ಯಂಡ್ ಮಾವನ ಹೆಸರು ಸುರೇಶ್ ಮಾವ ಅಂತ. ಆ್ಯಂಡ್ ಇವರಿಗೆ ಒಬ್ಬ ಮಗ ಇದ್ದಾರೆ, ಅವರು ಸುದೇವ್ ಅಂತ, ನಾವೆಲ್ಲ ಸುದಿ ಅಣ್ಣ ಅಂತೀವಿ. ಸೊ ಇವ್ರ ವೈಫು ಅನು ಅಂತ ಅಂದ್ಬಿಟ್ಟು, ಇವರು ಅಷ್ಟೇ ರೀಸೆಂಟಾಗಿ ಮದುವೆ ಆಗಿದ್ದು, ಒಂದು 10 ಮಂತ್ಸ್ ಆಯಿತು ಅಷ್ಟೇ. ಹಾಗಾಗಿ ನಮ್ಮ ಜೊತೆ ಅಂತೂ ಸಖತ್ತಾಗಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ ಇವ್ರ ಮನೆ ಬಂದು. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ಆ ಮನೆ ಮತ್ತು ವ್ಯೂ ಹಿಂಗೆ ಅಂದರೆ ಈಗ ಮೂವೀಸಲ್ಲೆಲ್ಲ ನೋಡ್ತಿರ್ತೀವಲ್ಲ, ಆ ಥರ ಇತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ನಿಮಗೆಲ್ಲ ನಾನು ತೋರಿಸ್ತೀನಿ. ಆ್ಯಕ್ಚುಲಿ ಮನೆದು ಹೋಮ್ ಟೂರ್ ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ಫುಲ್ ತೋಟದೊಳಗಡೆ ಎಲ್ಲ ನಾನು ಹೋಗಿ ವ್ಲಾಗ್ ಮಾಡಿದ್ದೀನಿ. ಎಸ್ಟೇಟ್ ಎಲ್ಲದನ್ನು ನಾನು ತೋರಿಸಿದ್ದೀನಿ. I hope ನಿಮಗೂ ಈ ವಿಡಿಯೋ, ಈ ವ್ಲಾಗ್ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇವರು ಅಷ್ಟೇ ತುಂಬ ಅಂದರೆ ತುಂಬ ಸ್ವೀಟಾಗಿ ನೋಡಿಕೊಂಡ್ರು. ನನಗಂತೂ ಇದು ಫಸ್ಟ್ ಟೈಮ್ ಬರ್ತಿದ್ದೀನಿ ಅಂತಲೇ ಅನ್ನಿಸ್ಲಿಲ್ಲ, ಅಷ್ಟು ಕ್ಲೋಸ್ ಆಗಿದ್ದರು. ಏನೋ ಒಂಥರ ಒಂದೊಳ್ಳೆ ಫ್ಯಾಮಿಲಿ ಸಿಕ್ತು ಅಂತ ಹೇಳ್ಬೋದು. ಸುದಿ ಅಣ್ಣ ಇರ್ಬೋದು, ಅನು, ಅತ್ತೆ ಮಾವ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡಿದ್ರು. ಆ್ಯಂಡ್ ಇವ್ರ ಮನೆ ಮತ್ತು ಎಸ್ಟೇಟ್ ಇರೋದು ಜಾವಳ್ಳಿ ಅಂತ. ಸೊ ಇಲ್ಲಿಗೆ ನಾನು, ನಿವಿ, ಅತ್ತೆ ಮಾವ ಮತ್ತು ನಮ್ಮ ಅತ್ತೆ ಅಣ್ಣ ಇದ್ದಾರೆ, ಪ್ರಸನ್ನ ಮಾವ ಅಂತ. ಸೊ ಅವ್ರ ಮಗ ಪ್ರಣವ್ ಅಂತ ಇದ್ದಾರೆ, ಅವರು ನಮ್ಮ ಜೊತೆ ಬಂದಿದ್ದರು. ಡಿನ್ನರೆಲ್ಲ ಆದಮೇಲೆ ಅತ್ತೆ ಮಾವ ರಿಟರ್ನ್ ಹೋದರು. ಬಟ್ ನಾವು ಅಲ್ಲೇ ಸ್ಟೇ ಆದ್ವಿ, because next day ತುಂಬ ಪ್ಲ್ಯಾನ್ಸ್ ಇತ್ತು, ಎಲ್ಲೆಲ್ಲೋ ಹೋಗಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ನಾನು ಮತ್ತು ನಿವಿ, ಪ್ರಣವ್ ಎಲ್ಲ ಅಲ್ಲೇ ಸ್ಟೇ ಆದ್ವಿ. ಆ್ಯಂಡ್ ನಾವೆಲ್ಲರೂ ಯಾವ್ಯಾವ ಪ್ಲೇಸಿಗೆ ಹೋಗಿದ್ವಿ ಅಂತ ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ವ್ಲಾಗಲ್ಲಿರುತ್ತೆ. ಸೊ ಬನ್ನಿ, ಫಸ್ಟು ನಾನು ಮನೆ ತೋರಿಸ್ಬಿಡ್ತೀನಿ ನಿಮಗೆಲ್ಲ. ನೋಡ್ಬೋದು ನೀವು ಆ ಮನೆ ಎಷ್ಟು ವಿಶಾಲವಾಗಿದೆ ಅಂತ. ಆ್ಯಕ್ಚುಲಿ ಇದು ಎಸ್ಟೇಟ್ ಒಳಗಡೆ ಇವ್ರದ್ದೊಂದೇ ಮನೆ ಇರೋದು, ಅಂದರೆ ಸುತ್ತಮುತ್ತ ಇವ್ರದ್ದೇ ತೋಟ ಇರೋದು, ಕಾಫಿ ತೋಟ ಹೀಗಿದೆ. ಆ್ಯಂಡ್ ಮನೆ ಕನ್ಸ್ಟ್ರಕ್ಷನು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ವಿಶಾಲವಾಗಿದೆ. ಆ್ಯಕ್ಚುಲಿ ಗ್ರೌಂಡ್ ಫ್ಲೋರಲ್ಲಿ ಒಂದು ದೊಡ್ಡ ಹಾಲು, 2 ಬೆಡ್ರೂಮು ಆ್ಯಂಡ್ ದೊಡ್ಡ ಕಿಚನ್ನು, ಡೈನಿಂಗ್ ಹಾಲು, ಇನ್ನೊಂದು ಯುಟಿಲಿಟಿ ಏರಿಯಾ ಇದೆ, ದೊಡ್ಡ ಯುಟಿಲಿಟಿ ಏರಿಯಾ ಇದೆ. ಅದಾದಮೇಲೆ ಫಸ್ಟ್ ಫ್ಲೋರಲ್ಲೂ ಅಷ್ಟೇ ಒಂದು ದೊಡ್ಡ ಹಾಲು, 2 ಬಾಲ್ಕನಿ ಬರುತ್ತೆ ಆ್ಯಂಡ್ 2 ರೂಮ್ ಬರುತ್ತೆ. ಒಂದು ಗೆಸ್ಟ್ ರೂಮ್ ಇದೆ, ಇನ್ನೊಂದು ಸುದಿ ಅಣ್ಣೋ ರೂಮ್ ಇದೆ. ತುಂಬ ಸ್ಪೇಷಿಯಸ್ ಆಗಿದೆ ಆ್ಯಕ್ಚುಲಿ. ನಾವೆಲ್ಲರೂ ಇಲ್ಲೇ ನಾವು ಕುತ್ಕೊಂಡೆಲ್ಲ ನೈಟ್ ಮಾತಾಡಿದ್ದು, ಹರಟೆ ಹೊಡೆದಿದ್ದೆಲ್ಲ.
ನನಗಂತೂ ಯಾವುದೋ ಒಂದು ಔಟ್ ಆಫ್ ಸ್ಟೇಷನ್ ಒಂದು ರೆಸಾರ್ಟಿಗೆ ಬಂದಿದ್ದೀನಿ ಅನ್ನೋ ಫೀಲ್ ಆಗ್ತಿತ್ತು. ತುಂಬ ಚೆನ್ನಾಗಿತ್ತು. ನನಗೆ ಅಲ್ಲಿಂದ ಬರೋಕ್ಕೆ ಮನಸ್ಸಿರಲಿಲ್ಲ, ಬಟ್ ಗೊತ್ತಲ್ಲ ನಮ್ಮದು, ನಮಗೆ ಇರೋ ಕಮ್ಮಿ ದಿನದಲ್ಲೇ ನಾವು ಎಲ್ಲದನ್ನೂ ಮುಗಿಸ್ಬೇಕಾಗಿತ್ತು. ಹಾಗಾಗಿ ಬಂದುಬಿಟ್ವಿ. ಅವರು ಅಷ್ಟೇ, ಅಂದರೆ ತುಂಬ ಫೀಲ್ ಆಗ್ತಾಯಿದ್ರು, ನೀವು ಹೋಗಿದ್ದು ನಮಗೆ ಬೇಜಾರಾಗ್ತಿದೆ, ಇರಬೇಕಿತ್ತು ಅಂತೆಲ್ಲ. ಅವರು ನಮಗೆ ನೆಕ್ಸ್ಟ್ ಕಾಲ್ ಮಾಡ್ಕೊಂಡೆಲ್ಲ ಹೇಳ್ತಿದ್ರು, ಅಣ್ಣ ಮತ್ತು ಅನು ಎಲ್ಲ. ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅನ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿತ್ತು, ಇಬ್ಬರಿಗೂ ತುಂಬ ಇಷ್ಟ ಆಯಿತು. ಎಲ್ಲ ರೂಟ್ ಇದೆಲ್ಲ. ಅದ್ ನೋಡು. ಹಾಯ್. ಇದೊಂದೇ ಸಾಫ್ಟ್ ಅನ್ಸೋದು, ಹೆಂಗ್ ನೋಡುತ್ತೆ ಅಲ್ವಾ?
ಅದೊಂದೇ ಸ್ವಲ್ಪ ಸೈಲೆಂಟ್.
ಬಾಣಂತಿ
ಹ್ಮ್.
ಅಮ್ಮ ಟೆರರ್. ಇವಾಗ ಯಾಕೋ ಸುಮ್ಮನೆ ಐತೆ.
ಇದು ಗೊತ್ತಾಯ್ತಲ್ಲ ನೆಂಟ್ರು ಅಂತ.
ಹಾ ಹಾಯ್.
ಆಟಮ್ ನಿಮಿಷ.
ಯಪ್ಪ ಬಿಡೋದ್ ಬಿಡ.
ಆಟಮ್ ಇಲ್ಲಿ. ಓಯ್, ಮೂತಿಯೆಲ್ಲ ಅನ್ನ ಮಾಡ್ಕೊಂಡಿದ್ಯಲ್ಲ ಇಲ್ಲಿ. ಅದಕ್ಕೊಂದು ಪೈಪ್ ಕೊಡ್ಬೇಕು, ಅವಾಗ ಮಾಡುತ್ತೆ. ಆಟಮ್ ಕಳ್ಳ ಬಂತು.
ಕಳ್ಳ ಅಂದ್ರೆ ಇದ್ ಮಾಡೋದ?
ಅಲ್ಲ ಅಂದ್ರೆ ಮುಗೀತು. ಯಾರನ್ನಾರು ತೋರ್ಸ್ಕಲ್ಲ ಅಂದ್ರೆ ಅವ್ನು.
ಆಯ್ತು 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 ಆಯ್ತು.
ಆಟಮ್ ಕಳ್ಳ ಬಂತು, ಕಳ್ಳ.
ಇದು ನೋಡು,
ಏನು?
ಇದು ಕಚ್ಚುತ್ತಾ? ಈ ಈ ಇದೆಲ್ಲ ನೋಡೋದಲ್ಲ, ಎಲ್ಲರನ್ನೂ ಮೀಟ್ ಮಾಡೋದು.
ಇಲ್ಲ ಇಲ್ಲ, ಇದು ಎಲ್ಲರನ್ನೂ ಮಾತಾಡ್ಸಕ್ಕೆ.
ಏನ್ ಎಲ್ಲರಿಗೂ ಹೆಲೋ ಮಾಡ್ತಿದ್ಯಾ? ಹಾ, ಆನ್ ಆನ್ ಆನ್. ಬಾ ಬಾ. ಯಾಯ್ ಆನು ಆನು.
ಆ್ಯಕ್ಚುಲಿ ಸುದಿ ಅಣ್ಣಂಗೆ ಡಾಗ್ ಕ್ರೇಜು ಜಾಸ್ತಿ, ಅಂದರೆ ಪೆಟ್ ಲವರ್ ಅಂತ ಹೇಳ್ಬೋದು ಇವರು. ಹಂಗಾಗಿ ತುಂಬ ಡಿಫ್ರೆಂಟ್ ಬ್ರೀಡ್ಸ್ನ ಇವರು ಸಾಕಿದ್ದಾರೆ. ನಾನು ನಿಮಗೆ ತೋರಿಸ್ದೆ ಒಂದೊಂದೇ, ಪಿಟ್ಬುಲ್ ಆಗಿರ್ಬೋದು, ಜರ್ಮನ್ ಶೆಫರ್ಡ್ ಆಗಿರ್ಬೋದು, ಹೀಗೆ 7 to 8 types of breeds ಇದೆ. ನಾನು ಹತ್ರ ಹೋಗ್ತಿರ್ಲಿಲ್ಲ, ನನಗೆ ಭಯ ಇತ್ತು. ಬಟ್ ನಿವಿ ಅವರಿಗೂ ಪೆಟ್ಸ್ ಅಂದರೆ ಪೆಟ್ಸ್ ಲವರ್ ಅವರು, ಹಾಗಾಗಿ ಅವರು ಚೆನ್ನಾಗಿ ಆಟಾಡ್ತಾಯಿದ್ರು.
Guys, turn back and say hi.
Hi friends.
ನೀವು
ಯಾರೋ ಒಬ್ರು ಟ್ರೋಲ್ ಆಗ್ತಿದ್ರಲ್ಲ, ಯಾರು?
ಬಿಟ್ಟಿದೆ.
ಅದು ಸುಮಾರಿದೆ, ಮೇಲ್ ದೊಡ್ಡದಿದೆ.
ಈ ಹೌದು, ಅಲ್ಲಿ
ನಾವೆಲ್ಲ ತಿಂದಿದೀವಿ, ಇನ್ನೊಂದ್ ಸ್ವಲ್ಪ ಇದೆ.
ಪರವಾಗಿಲ್ಲ, ಕೈಗೆ ಸಿಗುತ್ತಲ್ಲ. ಇಲ್ಲ ಇಲ್ಲ,
ಅಲ್ಲಿ ಇಲ್ಲಿ ಕೆರೆ ಇರುತ್ತೆ.
ಅಲ್ಲೆಲ್ಲ ಅಂದ್ರೆ ಆರೆಂಜ್ ಹಣ್ಣಾಗಿದೆ ಅಲ್ಲೆಲ್ಲ.
ಆಚೆ ಕಡೆ ದೂರ.
ಇರ್ಲಿ ಇರ್ಲಿ. ಕೆಳ ಬಿತ್ತಾ ಅಪ್ಪ ಹೆಂಗೆ?
ನಗ್ತವಂತ.
ಸೂಪರ್.
ನಾವು ಕಚ್ಚಕ್ ಬಂದಾಗ
ಹಾವಿಗೆ ಹಲ್ಲೆ ಇಲ್ಲ, ಹೆಂಗ್ ನಗಾಡುತ್ತೆ?
ಕಿತ್ಕೊಂತೀರಾ? ಅಲ್ಲೆಲ್ಲ ಹಣ್ಣಾಗಿದೆ ಅಲ್ಲ.
ಕೆಲ್ಸದವ್ರು ಸಂಜೆ ಬರ್ತಾರಲ್ಲ, ಅವರೆಲ್ಲ ಕೇಳೋದು, ಮಕ್ಳೆಲ್ಲ.
ಹಾಂ, Okay okay.
ದೊಡ್ಡವರು ಮಕ್ಳು ಎಲ್ಲರೂ ಕೇಳ್ತಾರೆ.
ಹ್ಞೂ ಹ್ಞೂ ಅಲ್ಲಿ ಈ ಕಡೆ ಎಲ್ಲ ಆಗಿದೆ ಬಿಡಿ, ಅದಾವ.
ಹ್ಯಾಂಡ್ ಬ್ಯಾಗ್ ತಗೊಂಬರ್ಬೇಕು.
ಆ್ಯಂಡ್ ಇವ್ರ ತೋಟದಲ್ಲೇ ಕಿತ್ತಲೆ ಹಣ್ಣಿನ ಮರ ಇತ್ತು. ಆ್ಯಕ್ಚುಲಿ ನಮ್ಮ ಲಕ್ ಅನಿಸುತ್ತೆ, ಫುಲ್ ಮರ ತುಂಬ ಕಿತ್ತಲೆ ಹಣ್ಣಿತ್ತು. ಬಟ್ ಅದನ್ನು ಕೀಳೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಅದು ತುಂಬ ಸ್ಲೋಪ್ ಆಗಿತ್ತು. ಹಾಗಾಗಿ ಕೀಳಕ್ಕೆ ನಮಗಾಗಿಲ್ಲ. ಆದರೂ ಕಷ್ಟಪಟ್ಟು ಸುದಿ ಅಣ್ಣ ಸ್ವಲ್ಪ ಹಣ್ಣುಗಳೆಲ್ಲ ಕಿತ್ಕೊಟ್ರು. ಆ್ಯಕ್ಚುಲಿ ಈ ಹಣ್ಣೆಲ್ಲ ಅವರು ತೋಟಕ್ಕೆ ಕೆಲ್ಸಕ್ಕೆ ಬರ್ತಾರಲ್ಲ, ಸೊ ಅವ್ರ ಹತ್ರ ಅವರೆಲ್ಲ ಕೀಳಿಸ್ತಿದ್ರಂತೆ. ಬಟ್ ಯಾರೂ ಇನ್ನೂ ಬಂದಿರಲಿಲ್ಲ. ನಾವು ಅರ್ಲಿ ಮಾರ್ನಿಂಗೇ ಒಂದು ತೋಟ ನೋಡ್ಕೊಂಬರೋಣ, ವಿಸಿಟ್ ಮಾಡೋಣ ಅಂತ ಎಲ್ಲರೂ ಬಂದ್ವಿ. ಹಾಗಾಗಿ ಯಾರೂ ಇರಲಿಲ್ವಲ್ಲ, ಅವರೇ ಕಿತ್ಕೊಟ್ರು ನಮಗೆ.
ನಾನು ಕೈ ಹಿಡ್ಕೊಡ್ತೆ ಈಗ. ಇನ್ನು ಕೆಳಗಿಟ್ಟು ಬಿಡ್ತೀನಿ ತಡಿ.
Police dog.
ಇಲ್ಲಿ ಇಲ್ಲಿ ಬಾ.
ಬಿಕ್ಕು ಮಿಯಾವ್ ಮಿಯಾವ್ ಅಂತ ಹೆಸರಿಡಿ ಅದಕ್ಕೆ.
ನಾನೇನಾದ್ರೂ ಮಿಯೋ ಅಂದ್ರೆ ಇಡೀ ಎಲ್ಲ ನಾಯಿ ಬಗ್ಲಕ್ ಸ್ಟಾರ್ಟ್
ಹೌದಾ?
ಅಲ್ಲೋಗ ಅನ್ಬೇಕು, ಬೆಕ್ ಬಂದಿದೆ ಅಂತ ಅದಕ್ಕೆ.
ಒಂದ್ ಗಾಯ ಆಗ್ ನೋಡಿಲ್ಲ ಅಂದ್ರೆ ಹುಳನೇ ಅದು. ಅದ್ರಲ್ಲಿ ಬೆಸ್ಟ್ ಅಂದ್ರೆ ಸಿಕ್ಕೊಂಡು ಎಂತದಾರು ಗಾಯ ಮಾಡ್ಕೊಂಬ, 2 ದಿನಕ್ಕೆ ಅದು ಇರೋದೇ ಇಲ್ಲ.
ಬೇಗ ಹೀಲ್ ಆಗುತ್ತಾ?
ಹೆಂಗಿದೆ ಅಲ್ಲ ವ್ಯೂ? ಮಾರ್ನಿಂಗೇ ಬರ್ಬೇಕಿನ್ನು ಸಖತ್ತಾಗಿರುತ್ತೆ.
ಅದೇ ರಾಣಿಜರಿ ಗುಡ್ಡಗಳು ಅಲ್ವಣ? ಅದೇ ಅದೇ ರಾಣಿಜರಿ.
ಮರ್ಗಸಿ ಮಾಡಿದಾಗ ವ್ಯೂ ಸಖತ್ತಾಗಿ ಕಾಣುತ್ತೆ.
ಸೊ ಫ್ರೆಂಡ್ಸ್, ನೋಡ್ಬೋದು ಹೇಗಿದೆ ವ್ಯೂ ಅಂತ. ನಿಜ ಯಾರಿಗಿಷ್ಟ ಆಗಲ್ಲ ಅಲ್ವಾ? ಆ್ಯಕ್ಚುಲಿ ಇದೆಲ್ಲ ಸುರೇಶ್ ಮಾವರ್ದೇ ತೋಟ. ಎಂಥ ಬ್ಯೂಟಿಫುಲ್ ಪ್ಲೇಸಲ್ಲಿದೆ ಅಂತ ಅಂದರೆ ತೋಟದ ಒಳಗಡೆ ಹೋದರೆ ಫುಲ್ಲು ಬೇರೆ ಗುಡ್ಡ ಬೆಟ್ಟಗಳೆಲ್ಲ ಕಾಣಿಸುತ್ತೆ. ಆ್ಯಕ್ಚುಲಿ ಅದೇ ನಾನು ಝೂಮ್ ಮಾಡಿ ತೋರಿಸ್ತಿದ್ದೀನಲ್ಲ, ಅದೇ ರಾಣಿಜರಿ ಗುಡ್ಡ ಅಂತೆ. ಹಂಗೆ ಅಂದರೆ ಬರೀ ಒಂದಂತ ಅಲ್ಲ, ತುಂಬ ವ್ಯೂ ನೋಡ್ಬೋದು, ತುಂಬ ಗುಡ್ಡಗಳು ನೋಡ್ಬೋದು, ತುಂಬ ಪೀಸ್ಫುಲ್ ಆಗಿದೆ. ನಾನು ಅನು ಅದೇ ಮಾತಾಡ್ಕೊತಾ ಇದ್ವಿ. ಅಂದರೆ ನಮ್ಮ ಕಡೆಯವರು, ನಮ್ಮದು ಗೊತ್ತಲ್ಲ ಬಯಲುಸೀಮೆ, ಸೊ ಅವ್ರೇನಾರು ಇಲ್ಲಿ ಬಂದರೆ ಫಿದಾಗಿ ಹೋಗ್ಬಿಡ್ತಾರೆ, ಎಲ್ಲರಿಗೂ ಈ ಥರನೇ ಇಷ್ಟ ಅಂತ ನಾನು ಅದೇ ಹೇಳ್ಕೊಂಡು ಬರ್ತಾ ಇದ್ದೆ. ಇದು ಗೊಬ್ಬರ ಮಾಡ್ತಾರಲ್ವಾ?
ಗೊಬ್ಬರ ಮಾಡಿ ಮತ್ತೆ ತೋಟಕ್ಕೆ ಹಾಕ್ತಾರೆ.
ನಮ್ಮ ಅಪ್ಪನ ಕಡೆ ಫ್ಯಾಮಿಲಿಯವರು ಅಲ್ಲೆಲ್ಲ ನಮ್ಮದೆಲ್ಲ ಈ ಥರ ವ್ಯೂ ಹಿಂಗೆಲ್ಲ ತೋಟ ಇರಲ್ವಲ್ಲ, ಮೀನ್ಸ್ ಕಾಫಿ ತೋಟ. ಈ ಕಡೆ ಬಂದುಬಿಟ್ರೆ ಮಾತ್ರ <laughs> ಕಳ್ದೋಗ್ಬಿಡ್ತಾರೆ, ಇಲ್ಲೇ ಇರಬೇಕು ಅನ್ಕೊತಾರೆ.
ನಿಮ್ಮ ಫ್ಯಾಮಿಲಿನೆಲ್ಲ ಕರ್ಕೊ ಬನ್ನಿ ಯಾವಾಗ.
ಬರ್ತೀನಿ ಬರ್ತೀನಿ, ನಾನು ಈಗ ಬಂದಿರೋದಲ್ವಾ, ನೆಕ್ಸ್ಟ್ ಅವ್ರನ್ನೆಲ್ಲ ಯಾರ್ಯಾರು ನನ್ನ ಜೊತೆ ಬಂದಿದ್ರಲ್ಲ ಎಲ್ಲರನ್ನೂ ಕರ್ಕೊಂಬರ್ತೀನಿ. ಅವರಿಗೆಲ್ಲ ಈ ಥರ ತುಂಬ ಇಷ್ಟ.
ಇಲ್ಲ ಅಂದ್ರೆ ಬರೀ ಕಸಿನ್ಸ್ ಬರ್ತಾರೆ.
ಅಯ್ಯೋ ಅಯ್ಯೋ ಅಯ್ಯೋ.
ರಾಮುನಿ ಅದು ಚುಮರು ಚುಮರು ಚುಮರು.
ಸೊ ಫ್ರೆಂಡ್ಸ್, ನೆಕ್ಸ್ಟ್ ನಾವು ತೋಟದಿಂದ ರಿಟರ್ನ್ ಬಂದಮೇಲೆ ಎಲ್ಲ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇಂತಿಂಥ ಪ್ಲೇಸಿಗೆ ಹೋಗಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಫಸ್ಟ್ ನಾವು ಹೋಗಿದ್ದು ಗಣಪತಿ ಟೆಂಪಲ್ಗೆ. ಆ್ಯಂಡ್ ಆ ಪ್ಲೇಸಿನ ಇನ್ನೊಂದು ವಿಶೇಷತೆ ಏನು ಅಂತ ಅಂದರೆ ಹೇಮಾವತಿ ನದಿಯ ಉಗಮ ಅಲ್ಲೇ ಆಗಿರೋದು. ಇದನ್ನು ಹೇಮಾವತಿ ನದಿ ಮೂಲ ಅಂತ ಕರೀತಾರೆ. ಆ್ಯಕ್ಚುಲಿ ನಮಗೆ ಟೆಂಪಲ್ಗೆ ಹೋಗೋ ತನಕನೂ ಗೊತ್ತಿರಲಿಲ್ಲ, ಅಲ್ಲಿಗೆ ಹೋದ್ಮೇಲೆ ಸುದಿ ಅಣ್ಣ ಎಕ್ಸ್ಪ್ಲೈನ್ ಮಾಡಿದ್ರು. ಆ್ಯಂಡ್ ಆ ಕ್ಲಿಪ್ಪಿಂಗು ನಾನು ಆ್ಯಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಆ್ಯಂಡ್ ನಾವು ಯಾರ್ಯಾರು ಹೋಗಿದ್ವಿ ಅಂದರೆ ನಾನು ಮತ್ತು ನಿವಿ ಅವರು, ಸುದಿ ಅಣ್ಣ, ಅನು ಮತ್ತು ಪ್ರಣವ್, 5 ಜನ ಹೋಗಿದ್ವಿ.
ನಾನಂತೂ ಒಂದ್ ಕ್ಯಾಪ್ ಇಟ್ಕೊ ಬಂದಿದ್ದೀನಿ, ಛತ್ರಿ ಇಲ್ಲ ಅಂತ.
ಛತ್ರಿ ಎಲ್ಲೋಯ್ತು?
ಛತ್ರಿ ಬೇಡ, ಅದು ಮುರಿದು ಹೋಗಿದೆ.
ಇವತ್ತು ಸ್ವಲ್ಪ ಟೂರಿಸ್ಟ್ ಇರ್ತಾರೆ ಸ್ಯಾಟರ್ಡೆ ತಗೊಂಡು ಹೋಗ್ತಾರೆ.
ಸೊ ಫ್ರೆಂಡ್ಸ್, ನಾನು ಹೇಳಿದ ಗಣಪತಿ ಟೆಂಪಲ್ ಇದೆ ಆ್ಯಂಡ್ ಹೇಮಾವತಿ ನದಿ ಮೂಲನೂ ಇದೆ. ಆ್ಯಕ್ಚುಲಿ ಇದು ಟೂರಿಸ್ಟ್ ಪ್ಲೇಸು. Thank god, ನಮ್ಮ ಒಂದು ಅದೃಷ್ಟ ಅವತ್ತಂತೂ ಯಾರೂ ಇರಲಿಲ್ಲ, ಇಲ್ಲ ಅಂದರೆ ತುಂಬ ಕ್ರೌಡ್ ಇರುತ್ತೆ ಯೂಶ್ವಲಿ. ನಾವೆಲ್ಲವಂತೂ ಫುಲ್ ಆರಾಮಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಆ್ಯಂಡ್ ಪ್ಲೇಸ್ ಬಗ್ಗೆ ಎಲ್ಲ ಸ್ವಲ್ಪ ಮಾಹಿತಿ ಎಲ್ಲ ತೊಗೊಂಡು ಬಂದ್ವಿ.
ಓ, ಇಲ್ಲಿ ಹಿಂಗೆಲ್ಲ ಮಾಡ್ಬಿಟ್ಟಿದ್ದಾರೆ.
So she's my co sister Anu Priya Gowda.
hi.
ಇನ್ಮೇಲೆ ನಾನು ವ್ಲಾಗ್ ಮಾಡಿದ್ರೆ ಅನು ಅವರು ಇದ್ದೇ ಇರ್ತಾರೆ. ಸೊ ಇವ್ರೂರಿಗೆ ಬಂದಿರೋದು ಹೇಮಾವತಿ ಟೆಂಪಲ್, ನದಿ ಮೂಲ.
ಹೇಮಾವತಿ ನದಿ ಮೂಲ.
ಜಾಬಲಿ
ಫುಲ್ ಇಯರು ಹನಿ ಡ್ರಾಪ್ ಆಗ್ತಾನೆ ಇರುತ್ತೆ ಅಲ್ಲಿ ವಾಟರ್.
ಹೌದಾ?
ಇದೇ ನದಿ ಮೂಲ, ಇಲ್ಲಿಂದಾನೇ ಅಷ್ಟು ನದಿ ಎಲ್ಲ ಕಡೆಗೂ ಹೋಗಿರೋದು.
ಯಾಕಂದ್ರೆ ಮಕ್ಕಳು
ಹೌದಾ?
ಎಲ್ಲ ಇಳ್ದ್ಬಿಟ್ಟು ಅಲ್ಲೇ ಹೋಗಿ ಬೇಕಾದ್ರೆ ಅಲ್ಲೇ ಇಳಿದು ಸ್ನಾನ ಮಾಡ್ಕೊಂಡ್ಬರ್ತಾರೆ.
ಆಯನ್ ಹಾಕಿ.
ಎಕ್ಸ್ಪ್ಲೇನ್ ಮಾಡಿ ಯಾರಾದರೂ, ಇದು ಹಿಂಗೆ ರೆಕಾರ್ಡ್ ಆಗುತ್ತೆ.
ನಾನಂತೂ ಮಾಡಲ್ಲ. ಆಮೇಲೆ ಯೂಟ್ಯೂಬಲ್ಲಿ ನನ್ನ ಮುಖ ನಾನು ನೋಡ್ಕೊಂತೀನಿ, ಮಂಗನ್ ಥರ ಬಂದಿರಲ್ಲ,
ಬಂತು,
ಅದನ್ನೂ ಹಿಡ್ಕೊಂಡ್ಬಿಟ್ರಾ? ಇದು ಎಡಿಟ್ ಆಯ್ತಾ?
ಹಂಗೆ ಆಗ್ತೀನಿ.
ಈ ವಾಟರೇ ಹೇಮಾವತಿ ನದಿ ಎಲ್ಲೆಲ್ಲಿ ಇದೆಯಲ್ವಾ, ಅಲ್ಲೆಲ್ಲ ಫ್ಲೋ ಆಗ್ತಾ ಇರೋದು.
ಹ್ಮ್.
ಎಕ್ಸ್ಪ್ಲೇನ್ ಮಾಡಕ್ಕೆ.
No, I don't know, ನನಗೆ
You have to explain.
Explain ಮಾಡೋದೇನಿಲ್ಲ, ಅದೊಂದು ಬೋರ್ಡಿನ ಫೋಟೋ ತಕೊಂಡು ಸೀದಾ ಮನೇಲಿ ಕುತ್ಕೊಂಡು ಓದಿ.
explanation
ಓದಿ ಅದನ್ನೇ ಹೇಳ್ಬಿಡು.
ಓ ಅಲ್ವಾ?
ಫುಲ್ ಹಿಸ್ಟ್ರಿ ಇದೆ ಅದರಲ್ಲಿ.
ಇಲ್ಲಿ ಬಾ, ಇಲ್ಲಿ ತಕ್ಕೋ.
ಇಲ್ಲಿಂದ ತಕೊಳ್ಳಿ.
ಇದು ಮುಂಚೆ ಹಿಂಗಿರಲಿಲ್ಲ, ಈಗ ರಿನೋವೇಷನ್ ಮಾಡಿದ್ಮೇಲೆ. ಮುಂಚೆ
ಹ್ಮ್
ಮುಂಚೆ ಅಲ್ಲಿಗೆ ಹೋಗೋದಿತ್ತಲ್ಲ.
ಅದೇ ಒಂದು ಚಿಕ್ಕದು ಕಡ್ಡಿ ಇಟ್ಕೊಂಡು
ಪಕ್ಕ ಪಕ್ಕ ಅದೇ ತಾನೆ ಸ್ಟೋರಿ?
ಸ್ಟೋರಿ ಅದೇ.
ಹಾ, ಅದೇ.
ಏನು ಅಂದರೆ, ಒಂದು ಯಾರು ಜಾಬಲಿ ಋಷಿಗಿಂತನೂ ಮುಂಚೆ ಒಬ್ಬ ಋಷಿ
ಹಾ,
ಹ್ಮ್
ಜಾಬಲಿಗೆ ತಪಸ್ ಮಾಡೋತ್ತಿಗೆ ಇಟ್ಕೊಡ್ತಾರಲ್ಲ, ಹಂಗಲ್ಲ ನೀನು ಇದು ಮಾಡು ಅಂತ ಒಂದು ದನ ಕೊಟ್ಟು ಕಳಿಸಿದ್ದಂತೆ ಜಾಬಲಿ ಋಷಿಗೆ.
ಹೊರಗಳ. ಹಾ ಹಾ ಹಾ. ಹ್ಮ್. ಇಲ್ಲಿ ಬಂದು ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದು ನೀನು ದನ ಸಾಕೊಂಡು ನೀನು ಆ ದನನ 1000 ದನ ಮಾಡಿದರೆ ನಿಂಗೆ ಏನೋ ಫಲ ಬರುತ್ತೆ ಅಂತ ಋಷಿಗೆ ಹಾಕೊಂಡ್ಬಿಟ್ರು ನಾನು.
ಹ್ಮ್ ಹ್ಮ್ ಹ್ಮ್.
ಸೊ ಅವನೇನು ಮಾಡ್ದ, ಇಲ್ಲಿ ಬಂದ. ಮುಂಚೆ ಎಲ್ಲ ಇದು ಒಂಥರ ಹರ ಥರ ಇತ್ತಲ್ವಾ, ದನ ಒಂದು ಇಟ್ಕೊಂಡು ಬಂದ. ದನ ಹಂಗೆ ಮಲ್ಟಿಪ್ಲೈ ಆಗ್ತಾ ಹೋಯ್ತು, ನೀರು ಬರೋಕ್ಕೆ ಶಾರ್ಟೇಜ್ ಆಯಿತು, ನೀರು ಸಿಗ್ತಿರ್ಲಿಲ್ಲ ದನಕ್ಕೆ ಕುಡಿಯೋಕ್ಕೆ. ಆವಾಗ ಇಲ್ಲಿ ತಪಸ್ಸಿಗೆ ಕೂತು ತಪಸ್ಸಿನ ಶಕ್ತಿಯಿಂದ ಬಸವನ ಬಾಯಿಲಿ ನೀರು ಬರಂಗೆ ಮಾಡಿದ್ದು. ಒಂದು ಬಸವನ ಥರ ಮಾಡಿ, ಒಂದು ಗಣಪತಿದೊಂದು ಮೂರ್ತಿ ಥರ ಮಾಡ್ಕೊಂಡು ಕೂತ್ಕೊಂಡು ಅಲ್ಲಿ ಒಳಗಡೆ ಇದೆಯಲ್ಲ ಅದು ಉದ್ಭವ ಮೂರ್ತಿ.
ಇಲ್ಲಿ ನೀರು ಇರಲಿಲ್ಲ. ಹ್ಮ್. ಅದು ಉದ್ಭವ ಮಾಡ್ತಿಲ್ಲ. ಹ್ಮ್
ಅದು ಮತ್ತೆ ಬಸವನ ಬಾಯಿಲಿ ಒಂದೊಂದೇ ಹನಿ ನೀರು ಜಿನುಗ್ತಾ ಇತ್ತು.
ಹ್ಮ್.
ಅದು ಇಲ್ಲಿಂದ ಅವ್ರ ತಪಸ್ಸಿನ ಶಕ್ತಿಯಲ್ಲಿ ಹರಿದು ಹರಿದು ಹಳ್ಳಾಗಿ ದನಗಳೆಲ್ಲ ಸಾಯಕ್ಕಾಗಿತ್ವಲ್ಲ ನೀರಿಲ್ದಾನೆ.
ಹರಿದು ಹರಿದು. ಹ್ಮ್ ಹ್ಮ್.
ಆಮೇಲೆ 1000 ದನ ಮಾಡ್ಕೊಂಡು ಹೋಗಿ ಇದು ಮಾಡಿರೋದು.
ಇದೇ ನದಿ ಹೇಮಾವತಿ.
ಮುಂಚೆ ಇದು ಊರ ಹೆಸರೇ ಜಾಬಲಿ ಅಂತ, ಜಾಬಲಿ ಋಷಿದು ಜಾಬಲಿ ಋಷಿದು ಅಂತ ಹೋಗ್ತಾ ಹೋಗ್ತಾ
ಹ್ಮ್
ಆಮೇಲೆ ಈಗ ಜಾವಳಿ
ಈಗ
ಹೋಗ್ತಾ ಕರಿತಾ
ಆಗಿದೆ.
ಜಾವಳಿ.
ಕರಿತಾ ಜಾವಳಿ ಹೋಯ್ತು.
ಹ್ಮ್.
ಯಾರೆಲ್ಲ ವ್ಲಾಗ್ ಮಾಡಿ ನೋಡ್ತಾ ಇದ್ದೀರಾ ಅವರೆಲ್ಲ ಇಲ್ಲಿಗೆ ಬಂದು ವಿಸಿಟ್ ಮಾಡಿ.
ಹ್ಞೂ
ಸ್ಟ್ರೈಟ್ ಮಾಡಿ ಇಟ್ಕೊಂಡು ತೆಗೀರಿ, ಆವಾಗ
ಫೋಟೋ ಇಟ್ಕೋ.
ಅದು ಇದಕ್ಕೆ ಬರಲ್ಲ.
ಓದ್ಕೊಳಕ್ಕೆ. ಓ, ಅದು ಕ್ರಾಸ್ ಆಗುತ್ತೆ.
ಹಾಂ.
ಹಾಂ, ಆ ಋಷಿ ಈ ಋಷಿಗೆ ಇದು ಮಾಡಿದ್ದು.
ಹ್ಞೂ
ಓ, ಇದೇನಾ ನೀನು ಹೇಳಿದ ಸ್ಟೋರಿ ಇವಾಗ?
ಈಗ ಆ ಋಷಿ ಈ ಋಷಿಗೆ
ಹಾಂ ಹಾಂ, ಅದು ಗೊತ್ತಾಯ್ತು. ಇಷ್ಟು ಮಾಡಿದ್ರೆ ಹಿಂಗೊಂದು ಫಾಲೋ ಬರುತ್ತೆ ಅಂತ ಹೇಳ್ತೀನಿ.
ಮಾಡಿದಂತ ಈ ಋಷಿ ಇಲ್ಲಿ ಬಂತು, ಇಲ್ಲಿ ಅದೇ ದನಗಳೆಲ್ಲ ಇದಾವಲ್ಲ, ಫುಲ್ ಓದ್ಬೇಕು ಕೂತ್ಕೊಂಡು.
ಹ್ಞೂ
ಆಕ್ಚುಲಿ ನನ್ನ ಫೋಟೋ ತಕ್ಕೋ, ನಾನು ಓದಿಲ್ಲ, ಓದೋಣ.
ಸತ್ಯಕಾಮ ಹಾಸ್ಪಿಟಲ್ ಕಟ್ಟಿಗೆ ನನ್ನ ಫೋನ್ ಕಾರಲ್ಲಿದೆ,
ನಾನು ತಗೊಂಡಿದ್ದೀನಿ ನೋಡಿ.
You send me on WhatsApp.
ಆಮೇಲೆ ಫಾರ್ವರ್ಡ್ ಮಾಡು ವಾಟ್ಸಪ್ಪಲ್ಲಿ.
ಫಸ್ಟ್ ಚೆಕ್ ಮಾಡ್ತೀನಿ ಕ್ಲಾರಿಟಿ ಇದೆ.
ಸಖತ್ತಾಗಿದೆ ದೇವಸ್ಥಾನ.
ಕೆಳಗಡೆ ಕವರ್ ಮಾಡ್ಕೊಂಡ್ರಾ?
ಹ್ಞೂ
ಕೆಳಗಡೆ ಅದು ಕಲ್ಯಾಣಿ ಇದೆ.
ಆವಾಗಲೇ ತೋರಿಸ್ತೆ.
ಮೇಲೆ ಸಿಂಗಲ್ಸ್ ಬಂದಿದೆ.
ಏನಾದ್ರು ಕೇಳ್ಕೊಂಡು
ನಾಸ್ತಿಕ ನೀನು ಕಲ್ಲಿಗೆ.
ಅಲ್ಲಿಗೆ ಒಂದು ಏನಾದ್ರು ಹಾಕ್ಸ್ಬೇಕಪ್ಪ, ಅದೆರಡು ಟ್ಯಾಪಿಗೆ.
ಸೆಲ್ಫಿನೇ ಮಾಡಿ, ಸೆಲ್ಫಿ.
ಹಲೋ.
ಸೊ ಫ್ರೆಂಡ್ಸ್, ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ರಾಣಿಜರಿ ಹಿಲ್ ಸ್ಟೇಷನ್ಗೆ ಹೊರಟ್ವಿ. ಆ್ಯಕ್ಚುಲಿ ರಾಣಿಜರಿ ಹಿಲ್ ಸ್ಟೇಷನ್ನು ಸುದಿ ಅಣ್ಣನ ಮನೆಯಿಂದ ಒಂದು 30 ಮಿನಿಟ್ಸ್ ಅಷ್ಟೇ ಆಗೋದು. ಅವ್ರ ತೋಟದಲ್ಲಿ ನಾನು ಸ್ಟಾರ್ಟಿಂಗ್ ನಿಮಗೆ ಆ ವ್ಯೂ ತೋರಿಸುವಾಗಲೂ ನಿಮಗೆ ಹೇಳಿದ್ದೆ, ಅಲ್ಲಿ ಅಂದರೆ ಗುಡ್ಡ ಕಾಣಿಸೋದು, ಅದೇ ಅಲ್ಲಿಂದಲೂ ನಾವು ನೋಡ್ಬೋದು. ಸೊ ಫ್ರೆಂಡ್ಸ್, ಇಷ್ಟು ಇವತ್ತಿನ ವ್ಲಾಗ್. ನೆಕ್ಸ್ಟ್ ನಾನು ನಿಮಗೆ Ranijhari hill station and Kelagur tea estate and ಇನ್ನೂ ಎಲ್ಲೆಲ್ಲಿ ಹೋಗಿದ್ವಿ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸುಮ್ಮನೆ ನೋಡೋದಲ್ಲ, ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ವ್ಲಾಗು ಅಷ್ಟೇ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಆ್ಯಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ ಆ್ಯಂಡ್ ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಕಮೆಂಟ್ ಮಾಡಿ, ನಿಮಗೇನು ಇಷ್ಟ ಆಯಿತು, ವ್ಯೂ ಹೇಗಿತ್ತು ಏನು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.